ಒಬ್ಬ ಶರ್ಟ್ ಯಾಕೆ ಬದಲಾಯಿಸ್ತೆ ಅಂತಾನೆ, ಇನ್ನೊಬ್ಬ ಶಾರ್ಟ್ ಫಿಲ್ಮ್ ಕತೆ ಹೇಳ್ತಾನೆ. ನನ್ ಒಳಗಡೆ ಇರೋ ನಿಜ ಈಚೆ ಬಂದ್ಬಿಡುತ್ತೆ ಅನ್ನಿಸ್ತಾ ಇದೆ. ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ. ಇವನ್ಯಾರೋ ನನ್ ಮುಖ ನೋಡಿ ಓಡೋಗ್ತಾವನೆ. ಕಾಲೇಜಲ್ಲೆಲ್ಲೂ ನೋಡ್ದಂಗಿಲ್ವಲ್ಲ. ಒಂದ್ ವೇಳೆ ಇವನೇ ಏನಾದ್ರೂ ಮರ್ಡರ್ ಮಾಡಿದಾನ? ಇವನ್ನ ಹಿಡ್ಕೊಂಡ್ರೆ ನಾನ್ ಸೇಫ್ ಆಗ್ಬೋದು. ಲೇ,
ಏನಪ್ಪ ಇವನು? ಯಾರು ಇವನು? ನನ್ನನ್ನೇ ಫಾಲೋ ಮಾಡ್ತಿದ್ದಾನೆ.
ಈ ಕಡೆನೇ ಬಂದಲ್ಲ, ಅಷ್ಟ್ರಲ್ಲಿ ಎಲ್ಲೋಗ್ಬಿಟ್ಟ?
ರೇವಂತ್ ಎಲ್ಲೋದ? ಕಾಣಿಸ್ತಾನೆ ಇಲ್ವಲ್ರೋ?
ಲೇ, ಅವನ ಆಫೀಸ್ ರೂಮ್ ಕಡೆ ಹೋಗಿದ್ದು ನೋಡಿದ್ನೋ?
ಸರಿ ನೋಡೋಣ ಬನ್ನಿ.
ಇವ್ರು ಯಾಕೆ ಬಂದ್ರು?
ಇವನ್ ಯಾಕೆ ಬಂದ?
ಏನ್ ಸರ್?
ನಾನ್ ನೋಡ್ದೆ ಕಣೋ, ರೇವಂತ್ ಆಫೀಸ್ ರೂಮಲ್ಲಿಲ್ಲ.
ಎಲ್ಲೋದ ಅವನು? ಮತ್ತೆಲ್ಲೋಗಿರ್ಬೋದು? ಸರಿ ಫೋನ್ ಮಾಡೋ ಅವನ್ಗೆ. ಎಲ್ಲೋದ್ನ ಅವನು?
Currently switch off.
Low, Phone switch off ಆಗಿದ್ಯೋ?
Switch ಆಫಾ?
ಛೇ,
ಡೆಡ್ ಬಾಡಿ ಪ್ಲೇಸ್ ಬದಲಾಗಿದೆ. ಆಗ್ಲೇ ಯಾರೋ ಆಫೀಸ್ ರೂಮ್ ಒಳಗೆ ಬಂದಿದ್ರು. ಇಲ್ಲಿ ಏನೋ ನಡೀತಿದೆ, ಆದರೆ ಅದೇನು ಅಂತ ಅರ್ಥ ಆಗ್ತಿಲ್ಲ. ಏನಾಗಿರ್ಬೋದು? ಹ್ಮ್ ನಡೆದಿರೋದು ಹೆಂಗೂ ತಿಳ್ಕೊಳಕ್ಕಾಗಲ್ಲ. ಮುಂದೆ ನಡೆಯೋಕೆ ಹೋಗೋದನ್ನ ತಿಳ್ಕೊಂಬಿಟ್ರೆ I can come out of this. ಆಚಾ, ಸ್ವಿಚ್ ಆಫ್. ವಿಡಿಯೋ ರೆಕಾರ್ಡ್ ಆಗಿರುತ್ತಾ ಇಲ್ವಾ?
ಹ್ಮ್, ಇವನ್ ಯಾಕೆ ಬಂದ?
Eureka! ಏನಾದರೂ ಹೊಸ ವಿಷಯ ಕಂಡುಹಿಡಿದ್ರಲ್ಲಿರೋ ಎಕ್ಸೈಟ್ಮೆಂಟ್ ಮಾಮೂಲಿಯಾಗಿರೋದಿಲ್ಲ. ಈಗ ನಾವು ಅದೇ ಎಕ್ಸೈಟ್ಮೆಂಟಲ್ಲಿದ್ದೀವಿ. Are you guys ready to know that ಹೊಸ ವಿಷಯ?
ನನ್ನ ಕತೆ ಕ್ಲೈಮ್ಯಾಕ್ಸಿಗೆ ಬಂದಿದೆ. ಇವನು ನನ್ನ ಬಗ್ಗೆನೇ ಹೇಳ್ತಾ ಇದ್ದಾನೆ ಅನ್ಸುತ್ತೆ.
Ready? One two three. ಆದ್ರೆ ನಾನು ಆ ವಿಷಯನ ನಿಮ್ಗೆ ಹೇಳ್ತಿಲ್ಲ. ನೀವಾಗ್ಲಿಂದ ಎಲ್ಲಿ ಎಲ್ಲಿ ಅಂತ ವೆಯ್ಟ್ ಮಾಡ್ತಿರೋ ರೇವಂತೆ ಬಂದು ಆ ವಿಷಯನ ನಿಮ್ಗೆ ಹೇಳ್ತಾನೆ.
ರೇವಂತ
ಚೂರು ಅರ್ಥ ಆಗ್ತಿಲ್ಲ.
So put your fingers cross for some more time.
Surprise.
ಇದೇನ್ ಟ್ವಿಸ್ಟಪ್ಪ ದೇವ್ರೇ!
ರೇವಂತ, ಈ ಕಾಲೇಜ್ ಈವೆಂಟ್ ಬೇಡ ಅಂತ ತಲೆ ಬಾಯಿ ಬಡ್ಕೊಂಡು ಹೇಳ್ದೆ ನಿನಗ್ ನಾನು, ಕೇಳಿದ್ಯಾ? ಈಗ ನೋಡು, ಟೆನ್ಷನ್ ಇಂದ ಬಚ್ಚಿಟ್ಕೊಂಡ್ ಬಚ್ಚಿಟ್ಕೊಂಡ್ ಬಿಯರ್ ಕುಡಿತಿದ್ದೀನಿ. ಜೀವನನೇ ಭಯದಿಂದ ಬದ್ಕೊಂಗಾಗಿದೆ.
ಏನಪ್ಪ ಯುವ, ಅವಾಗ್ಲೇ ರೇವಂತ್ ಬಂದು ಜನರಿಗೆ ಏನೋ ಹೇಳ್ತಾನೆ ಅಂತ ಹೇಳ್ದಲ್ಲ, ಏನದು?
ಹ್ಮ್ ಏನೋ ಸರ್, ಏನೋ ಆಫೀಸ್ ರೂಮಲ್ಲಿ ನೋಡಿದಂತೆ, ಮೇ ಬಿ ಅದ್ರ ಬಗ್ಗೆನೇ ಆಗಿರ್ಬೋದು. ನನಗೂ ಕ್ಲಾರಿಟಿ ಇಲ್ಲ.
ಆಫೀಸ್ ರೂಮ್ ಅಲ್ಲ. ಅಯ್ಯೋ ಭಗವಂತ.
ಬಾಬಾ,
ಓಕೆ ಸರ್. ಸಾರ್, ಇಷ್ಟೊಂದು ದುಡ್ಡನ್ನ ಮನೇಲಿ ಇಟ್ಕೊಳ್ಳೋದು ಬಿಟ್ಟು ತಗೊಂಡ್ ಬಂದು ಕಾಲೇಜಲ್ಲಿ ಹಾಕಿಡ್ತಿದ್ದೀರಾ ಸರ್?
ಮನೇಲಿ ಬಚ್ಚಿಟ್ಕೊಳ್ಳೋದಕ್ಕೆ ಇದೇನು ನ್ಯಾಯವಾಗಿ ಕಷ್ಟಪಟ್ಟು ದುಡ್ಡು ಸಂಪಾದನೆ ಮಾಡಿರೋದಾ?
ಆ
ಕ್ರಿಕೆಟ್ ಬೆಟ್ಟಿಂಗಲ್ಲಿ ಬಂದಿರೋ ಬ್ಲ್ಯಾಕ್ ಮನಿ ಇದನ್ನೆಲ್ಲ ಇಂಥ ಜಾಗದಲ್ಲಿ ಇಟ್ರೇನೆ ಯಾರಿಗೂ ಡೌಟ್ ಬರೋದಿಲ್ಲ.
ಓ ನಿಜಾನೇ ಸರ್.
ಬಾ, ಇಟ್ಬಿಡು, ಅಲ್ಲೇ ಇಟ್ಬಿಡು ಅಷ್ಟೇ.
ಅಯ್ಯಪ್ಪ. ಆ
ಮನೆ ಮೇಲೆ I T raid ಮಾಡ್ತಾರೆ ಅಂತ ಇನ್ಫಾರ್ಮೇಶನ್ ಬಂದಿದೆ.
ಆ
ಅಮ್ಮ ನಡಿ.
ಆ.
ಬ್ಯಾಗಿಲ್ಲಿ ಬ್ಯಾಗು,
ಏನ್ ಹುಡುಕ್ತಿದ್ದೀರಾ ಸರ್?
ಅದು ಕೆಲವು ಇಂಪಾರ್ಟೆಂಟ್ ಫೈಲ್ಸ್ ಬ್ಯಾಗಲ್ಲಿ ಇಟ್ಬಿಟ್ಟು ಇಲ್ಲಿಟ್ಟಿದ್ದೆ, ಆದ್ರೆ ಅದು ಇವಾಗ ಕಾಣಿಸ್ತಿಲ್ಲ.
ರೆಡ್ ಕಲರ್ ಬ್ಯಾಗಾ ಸರ್?
ಹೌದು, ನೀನ್ ನೋಡ್ದ ಅದನ್ನ?
ಹೌದು ಸರ್, ರೇವಂತ್ ಈಗ ತಗೊಂಡು ಹೋದ.
ಯಾವ ಕಡೆ ಹೋದ?
ಆ ಕಡೆ ಸರ್.
ನಡಿ. ಹೆಂಗೋದ?
ಸರ್, ಈ ಕಡೆ.
ಬಾ.
ರೇವಂತ್ ಯಾವ್ದ್ರ ಬಗ್ಗೆ ಮಾತಾಡ್ತಾನ ಅನ್ನೋದು ನಿನಗೇನಾದ್ರೂ ಗೊತ್ತಾ?
ಇಲ್ಲ ಸರ್, ಆದ್ರೆ ಏನೋ ಆಫೀಸ್ ರೂಮ್ ಮ್ಯಾಟರ್ ಅಂತ ಹೇಳ್ದ.
ಆಫೀಸ್ ರೂಮ್ ಮ್ಯಾಟ್ರಾ?
ಹಾ,
ವಾಟ್ಸಪ್ಪಲ್ಲಿ ಫೋಟೋ ಕಳ್ಸಿದ್ದೀನಿ. ಒಟ್ಟು ಹತ್ತು ಕೆ ಜಿ ಕೊಕೇನ್ ಬಚ್ಚಿಟ್ಟಿದ್ದೀನಿ ಅಂತ ಹೇಳಿದ್ಮೇಲೂ ಫೋನ್ ಮಾಡ್ತಾನೆ ಇದೆಯಲ್ಲ ನೀನು. ನಂಬಿಕೆ ಇಲ್ಲ ಅಂದ್ರೆ ಬಿಸ್ನೆಸ್ ಮಾಡಬೇಡ. ನಾನಿಲ್ಲಿ ಎಷ್ಟು ರಿಸ್ಕ್ ತಗೋತಿದ್ದೀನಿ ಗೊತ್ತಾ? ಫೋನ್ ಮಾಡಬೇಡ, ಟೈಮ್ ನೋಡ್ಕೊಂಡು ನಾನೇ ಅದನ್ನು ಹೊರಗೆ ತರ್ತೀನಿ. ಅಯ್ಯೋ ರೇವಂತ್, ತಗೊಂಬಿಟ್ಟಿಯ ನೀನು?
ಏನೇ ಸರ್, ಏನೇ ಪ್ರಾಬ್ಲಮ್?
ಯುವ, ನೀನೇ ನನಗೆ ಹೆಲ್ಪ್ ಮಾಡ್ಬೇಕು. ಆ ರೇವಂತ್ ನನ್ನ ಬಾಕ್ಸ್ನ ತಗೊಂಡೋಗಿದ್ದಾನೆ. ಅವನೆಲ್ಲೇ ಇದ್ರೂ ಹಿಡ್ಕೋಬೇಕು. ಸಾಧ್ಯವಾದ್ರೆ ಅವ್ನ ಕೈ ಕಾಲು ಮುರಿದಾದ್ರೂ ಪರವಾಗಿಲ್ಲ. ನಿನ್ಗೆ ಎಷ್ಟು ದುಡ್ಡು ಬೇಕೋ ಅಷ್ಟು ನಾನು ಕೊಡ್ತೀನಿ.
ರೇವಂತ್ನ ಹೊಡಿದಕ್ಕೆ ದುಡ್ಡೆಲ್ಲ ಯಾಕೆ ಸರ್? ನನ್ನ ಫುಲ್ ಸಪೋರ್ಟ್ ನಿಮ್ಗಿರುತ್ತೆ, ಬನ್ನಿ ಹಿಡ್ಕೊಳ್ಳೋಣ.
ಹಾ ನಡಿ. ಹಾ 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 ನಡಿ.
ಆ ಕಡೆ ಹೋಗಿರ್ತೇನೆ ಸರ್.
ಹಾ ಹಾ ಹಾ.
ಸರ್ ಅಲ್ಲಿ ನೋಡಿ ಸರ್, ರೇವಂತ್.
ಹಿಡ್ಕೋ ಹಿಡ್ಕೋ ಅವನ್ನ.
ಹಾ
ಯಾ ಕಡೆ ಎತ್ಕೊಂಡು ಹೋಗ್ಬಿಟ್ಟಾ?
ಸರ್ ಅಲ್ಲಿ ನೋಡಿ ಸರ್, ರೇವಂತ್
ಆ ನಡಿ ನಡಿ,
ಅಲ್ಲಿ ನೋಡಿ ಸರ್, ಅಲ್ಲಿ ನೋಡಿ ಸರ್, ಓಡೋಗ್ತಿದ್ದಾನೆ.
ಹಿಡ್ಕೋ ಹಿಡ್ಕೋ ಅವನ್ನ.
ಹೋಗ್ತಾ ಇದ್ದಾನೆ ಸರ್.
ಹಿಡ್ಕೋ, ಅದನ್ನು ಕೊಡು.
ತಗೊಳ್ಳಿ ಸರ್, ಹಿಡ್ಕೊಳ್ಳಿ.
ತಗೊಳ್ಳಿ ಸರ್, ಹಾಕಿ ಸರ್, ಹಾಕಿ ಸರ್, ಓಡೋಗ್ತಿದ್ದಾನೆ, ಓಡಿರಿ ಸರ್.
ಹಾ
ಹೋಗ್ತಾ ಇದ್ದಾನೆ ಸರ್, ಹಾಕಿ ಸರ್ ಅವನ ತಲೆಗೆ.
ಸರ್ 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 ಹುಷಾರು ಹುಷಾರು,
ಸರ್ ಅಯ್ಯೋ.
ಬನ್ನಿ ಬನ್ನಿ ಬನ್ನಿ. ಸತ್ತೋಗ್ಬಿಟ್ಟ ಸರ್.
ಸತ್ತೋದ್ನ?
ಹತ್ತು ಹೋದ್ನಾ?
ಹೆಂಗ್ ಸತ್ತೋದ?
ಏನ್ ನಡೀತು?
ಸರ್, ನಮ್ಮ ಚೇರ್ಮನ್ ಸರ್, ಪ್ರಿನ್ಸಿಪಲ್ ಸರ್ ರಾಡಿಸ್ದಿದ್ದಕ್ಕೆ ಅದು ತಗ್ಲಿ ಅವ್ನು ಬಿದ್ದೋದ ಸರ್. ಪ್ರಾಮಿಸ್ ಆಗಿ ಇವ್ರು ಸಾಯಿಸ್ಬೇಕು ಅನ್ಕೊಂಡಿಲ್ಲ, ಆದ್ರೆ ಅವ್ನು ಸತ್ತೋಗ್ಬಿಟ್ಟ.
ಆ ಬಾಕ್ಸ್ ಯಾರ್ದು?
ಅದು ನಮ್ಮ ಪ್ರಿನ್ಸಿಪಲ್ ಸರ್ದು ಸರ್, ಅದನ್ನ ತಗೊಂಡೋಗ್ತಿದ್ದ ಅಂತಾನೆ ಹೊಡೆದ್ರು.
Check it.